Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಯಿಂದನೇ ಅಂಗಡಿಯಿಂದನೇ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬೆಳಿಗ್ಗೆನೇ ಅಂಗಡಿಗೆ ಬಂದು ನಾನು ಫಸ್ಟು ಎಲ್ಲ ಕ್ಲೀನಿಂಗ್ನ ಮುಗಿಸ್ಕೊಂಡು ಆದಮೇಲೆ ಪೂಜೆ ಮಾಡ್ಕೊಂಡೇ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಪೂಜೆ ಎಲ್ಲ ಆಯಿತು, ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗಿಸಿದ್ದೀನಿ. ನಾನು ಎಲ್ಲ ಕೆಲಸ ಮುಗಿಸಿದ ಮೇಲೇ ವಿಡಿಯೋಗಳನ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಅದಕ್ಕೋಸ್ಕರ ಕೆಲಸ ಅವಾಗೆ ಕೂಡ ಅವಾಗೇ ಆಯಿತು. ಸೊ ಇವಾಗ ನಾನು ಎಲ್ಲ ಕೆಲಸನ ಮುಗಿಸಿ ಪೂಜೆ ಮುಗಿಸಿ ಇವಾಗ ಕೂತ್ಕೊಳ್ಳೋದು. ಸೊ ಎಡಿಟ್ ಮಾಡ್ತಾ ಕೂತ್ಕೊತೀನಿ. ಇವಾಗ ಬೆಳಿಗ್ಗೆ ಟೈಮ್ ಇವಾಗ ಆರು ಮುಕ್ಕಾಲೇನೋ ಏಳು ಗಂಟೆ ಆಗಿರ್ಬೇಕು ಟೈಮು ಕೂಡ ಆಯಿತು ಫ್ರೆಂಡ್ಸ್. ಪೂಜೆ ಮುಗಿಸಿ ಇವಾಗ ಅಷ್ಟೇ, ಇನ್ನೇನು ಕೂತ್ಕೊಳ್ಳೋದಷ್ಟೇ. ಎಲ್ಲ ಕ್ಲೀನಿಂಗ್ ಕೆಲಸ ಮಾಡಿ ಕಸ ಗುಡಿಸಿದ ಮೇಲೆ ನಾನು ಪೂಜೆ ಮಾಡ್ಕೊಳ್ಳೋದು. ಸೊ ಪೂಜೆ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ ಈ ರೀತಿಯಾಗಿ. ಸೊ ತೋರಿಸಿದ್ನಲ್ಲ ಇವಾಗ ಪೂಜೆ ಯಾವ ರೀತಿ ಆಯಿತು ಅಂಥೇಳಿ. ಎಲ್ಲ ಬೆಳಿಗ್ಗೆನ ಮಳೆ ಬೀಳ್ತಾನೆ ಇದೆ. ಒಂದು ಸ್ವಲ್ಪ ಹೊತ್ತು ಮಧ್ಯಾಹ್ನ ಫ್ರೀ ಇತ್ತು, ಇವಾಗ ಮತ್ತೆ ಜೋರಾಗಿ ಸ್ಟಾರ್ಟ್ ಆಗೋಯ್ತು ಮಳೆ. ನಾನೆಲ್ಲ ಕ್ಲೋಸ್ ಬೆಳಿಗ್ಗೆಯಿಂದ ಹಾಗೆ ತಾಡ್ಪಲ್ ಹಾಕಿದ್ದೀನಿ, ತೆಗ್ದೇ ಇಲ್ಲ ಇವತ್ತು ತಾಡ್ಪಲ್ ಹಂಗೆ ಮುಚ್ಚಿಟ್ಟಿದ್ದೀನಿ. ಸೊ ಒಂದೊಂದು ಐಟಮ್ಸ್ನ ಇತ್ತು ಇವಾಗ ಒಳಗಡೆ ಜೋಡಿಸ್ಬಿಟ್ಟು ಇನ್ನು ಮನೆಗೆ ಹೋದ್ಮೇಲೆ ಈ ಬ್ಲೌಸನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ಮನೆಗೆ ಬಂದು ಇವತ್ತು ಮತ್ತೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಾನು ಈ ಬ್ಲಾಗ್ನ ನಾನು ಎರಡು ಮೂರು ದಿವಸ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ವಿಡಿಯೋನ ಮಾಡಿ ತಗೊಂಡಿದ್ದೆ ಕ್ಲಿಪ್ಪಿಂಗ್ಸನ್ನ, ಅದೆಲ್ಲ ಕ್ಲಿಪ್ಪಿಂಗ್ಸ್ನ ಈ ವಿಡಿಯೋಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಆ ಮಧ್ಯೆ ಮಧ್ಯೆ ನಾನು ಅಡುಗೆದೆಲ್ಲ ರೆಸಿಪೀಸ್ ಎಲ್ಲ ಶೇರ್ ಮಾಡ್ಕೊತಾ ಇದ್ದೆ, ಮಾಡುವಂಥ ಅಡುಗೆಗಳನ್ನೆಲ್ಲ ವಿಡಿಯೋ ಮಾಡ್ಕೊತಾ ಇದ್ದೆ. ಹಾಗೆ ಈ ಡೈಲಿ ಬ್ಲಾಗ್ಸ್ ಅಂದರೆ ಡೈಲಿ ನಾವು ಏನೇನು ಕೆಲಸಗಳನ್ನ ಮಾಡ್ಕೊಳ್ತೀವೋ ಸೊ ಅದನ್ನೆಲ್ಲನೂ ನಾನು ವಿಡಿಯೋ ಮಾಡಿಕೊಂಡು ಸೊ ಹಾಗೆ ಇಟ್ಟಿದ್ದೆ. ಅದನ್ನೆಲ್ಲನೂ ಈ ಬ್ಲಾಗಲ್ಲಿ ಇವತ್ತು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಎಲ್ಲ ಈ ವಿಡಿಯೋಲಿ ಆ್ಯಡ್ ಮಾಡಿದ್ದೀನಿ. ಮತ್ತು ವಿಡಿಯೋ ಕೂಡ ಕೊನೆವರೆಗೂ ನೋಡಿ. ಲಾಸ್ಟಲ್ಲಿ ಮೇ ಹೇರ್ ಪ್ಯಾಕ್ ಕೂಡ ತೋರಿಸ್ತಾ ಇದ್ದೀನಿ. ಸೊ ಆಲ್ರೆಡಿ ತಮ್ಮೇಲಲ್ಲಿ ಗೊತ್ತಾಗಿರುತ್ತೆ ಎಲ್ಲರಿಗೂ. ಇನ್ನು ಆಲ್ಮೋಸ್ಟ್ ನಾನು ಸುಮಾರು ಸರಿ ನಾನು ಹೇರ್ ಪ್ಯಾಕ್ಗಳನ್ನ ತೋರಿಸಿದ್ದೀನಿ. ಮತ್ತು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ, ಸೊ ಅವರಿಗೆಲ್ಲ ಯೂಸ್ ಆಗಲಿ. ಮತ್ತು ನಾನು ಯೂಸ್ ಮಾಡಿದಾಗೆಲ್ಲನೂ ಬ್ರೌನ್ ಕಲರ್ ಮೆಹಂದಿ ಏನಿದೆ ಅದನ್ನು ಚೇಂಜ್ ಮಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ನಾನು ಯಾವಾಗೂ ನನ್ನ ಹೇರ್ಗೆ ಅಪ್ಲೈ ನಾನು ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಒಂದು ಸರಿ ಮಾತ್ರನೇ ಹೇರ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳೋದು. ಅದಕ್ಕೋಸ್ಕರ ನಾನು ಪ್ರತಿ ಸರಿ ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಹೇರ್ ಪ್ಯಾಕು ವಿಡಿಯೋ ಕೊನೆಯಲ್ಲಿ ನೋಡೋಣ. ಇವಾಗ ಫಸ್ಟು ಮನೆ ರುಟೀನ್ ಏನಿದೆ ಅಂದರೆ, ನಾನು ಫಸ್ಟು ರೇಷನ್ ತಂದಿರೋದೆಲ್ಲನೂ ಅಡುಗೆ ಮಾಡ್ತಾನೆ ಈ ಕಡೆ ಎಲ್ಲ ಡಬ್ಬಕ್ಕೂ ಸ್ಟೋರ್ ಮಾಡಿ ಇಡೋಣ ಅಂಥೇಳಿ ಎಲ್ಲ ಡಬ್ಬಕ್ಕೂ ಹಾಕಿ ಇಡ್ತಾ ಇದ್ದೀನಿ. ಏನಂದರೆ ತರಕಾರಿಗಳೆಲ್ಲ ತರಲ್ಲ ಜಾಸ್ತಿ, ಅವತ್ತೇನು ಅಡುಗೆ ಮಾಡಬೇಕು ಅದನ್ನು ಸಾಯಂಕಾಲ ಅಂಗಡಿಯಿಂದ ಬರ್ತಾ ತರಕಾರಿನ ತೊಗೊಂಬರ್ತೀವಿ. ಇನ್ನು ಮನೆಗೆ ಬೇಕಾಗಿರೋದು ಅಕ್ಕಿ, ಉಪ್ಪು, ಸೊ ಬೇಳೆ, ಕಡಲೆ ಬೀಜ ಈ ಥರದ್ದೆಲ್ಲನೂ ತೊಗೊಂಬಂದಿದ್ದು ಇವತ್ತು. ಡೈಲಿ ಇದೆಲ್ಲ ತೊಗೊಂಬಂದು ತಿನ್ನೋದಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ದಿವ್ಸಕ್ಕೆ ಬೇಕಾಗಿರೋ ಅಂದರೆ ಈ ತಿಂಗಳಿಗೆ ಬೇಕಾಗಿರೋ ಅಂಥ ಪ್ರತಿಯೊಂದೂ ರೇಷನ್ ಐಟಮ್ಸ್ ಬೇಳೆಯಿಂದ ಹಿಡಿದು ಕಾಳುಗಳಿಂದ ಹಿಡಿದು ಸೊ ಅಕ್ಕಿ ಎಲ್ಲನೂ ತೊಗೊಂಬಂದು ಇಟ್ಟಿದ್ದಾಯಿತು. ಇನ್ನು ತಿಂಗಳಿಗೆ ಎಷ್ಟು ಬೇಕೋ ಈ ಥರ ಐಟಮ್ಸ್ಗಳನ್ನ ಮಾತ್ರ ತಂದು ನಾನು ಡಬ್ಬಕ್ಕೆ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಇನ್ನು ಮಿಕ್ಕಿದ್ದು ತರಕಾರಿ, ಹಾಲು, ಸೊ ಅದೆಲ್ಲ ಏನಿದೆ ಅಂಗಡಿ ಕ್ಲೋಸ್ ಮಾಡ್ತಾ ಬ ಸಾಯಂಕಾಲ ನಾವು ಮನೆಗೆ ಬರ್ತೀವಲ್ಲ, ಆ ಟೈಮಲ್ಲಿ ಏನು ಬೇಕೋ ಅದನ್ನು ಇಸ್ಕೊಂಬಂದು ಅವತ್ತಿನ ದಿವಸ ಅಡುಗೆ ಮಾಡಿದ್ರೆ ಕೂಡ ಆಗುತ್ತೆ. ಯಾಕಂದರೆ ತರಕಾರಿ ತೊಗೊಂಬಂದು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋದು ಅದು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಅವಾಗಿಂದ ಅವಾಗೆ ಫ್ರೆಶ್ ಆಗಿ ತರಕಾರಿನ ತಂದು ಇವತ್ತೇನು ಅಡುಗೆ ಮಾಡಬೇಕು, ಏನು ರೆಸಿಪಿ ಮಾಡಬೇಕು ಅಂತೇಳಿ ನೋಡಿಕೊಂಡು ವಿಡಿಯೋ ಮಾಡ್ತೀನಿ. ಮತ್ತು ಈ ವಿಡಿಯೋ ನಾನು ಇವಾಗ ನಾಳೆಯಿಂದ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಹೇರ್ ಪ್ಯಾಕ್ ಒಂದಿಗೆ. ಬ್ಲಾಗ್ಸ್ನೇ ಮತ್ತೆ ಇವತ್ತು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ಸ್ ಮತ್ತೆ ನಾನು ಇವತ್ತು ಮೆಹಂದಿ ಹೇರ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳೋಣ ಅಂತ ಹೇಳಿ ಸೊ ಎಲ್ಲ ತೊಗೊಂಬಂದಿದ್ದೀನಿ. ಸೊ ಮೆಹಂದಿನ ನೆನೆಸ್ಬಿಟ್ಟು ಯಾವ ರೀತಿ ನಾನು ಮೆಹಂದಿನ ನೆನೆಸ್ಕೊಳ್ತೀನಿ ಅಂತ ಹೇಳಿ ಸೊ ಮತ್ತೆ ಆಮೇಲೆ ತೋರಿಸ್ತೀನಿ ನಾನು. ಸೊ ಬನ್ನಿ ಇವಾಗ ಮೆಹಂದಿನ ಯಾವ ರೀತಿ ನಾನು ನೆನೆಸ್ಕೊಂಡು ಅಪ್ಲೈ ಮಾಡ್ಕೊಳ್ತೀನಿ ಅಂತ ಹೇಳಿ ಸೊ ಪ್ರತಿ ಸರಿ ತೋರಿಸ್ತಾ ಇರ್ತೀನಿ. ಬಟ್ ಯಾರಾದರೂ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ಸೊ ಗೊತ್ತಿರಲ್ಲ, ಅವ್ರಿಗೂ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಯಾವ ರೀತಿ ಫೇಸ್ ಪ್ಯಾ ಅಂದರೆ ಸಾರಿ ಹೇರ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ತೀನಿ ಅಂತ ಹೇಳಿ ಸೊ ಇವತ್ತಿನ ಬ್ಲಾಗಲ್ಲಿ ನೋಡ್ಕೊಂಬರೋಣ. ಸೊ ಬನ್ನಿ, ಯಾವಾಗೂ ಅಷ್ಟೇ ಅಂಗಡಿಯಲ್ಲೇ ಹೇರ್ ಪ್ಯಾಕ್ನ ನೆನೆಸ್ಬಿಟ್ಟು ಅಪ್ಲೈ ಮಾಡ್ಕೊಳ್ತೀನಿ. ಯಾಕಂದರೆ ಡೈಲಿ ವಿಡಿಯೋ ನೋಡೋರಾದರೆ ಅವ್ರಿಗೆ ಗೊತ್ತಿರತ್ತೆ. ಸೊ ಹೊಸಬ್ರು ಯಾರನ್ನ ವಿಸಿಟ್ ಆಗಿದ್ರೆ ಅವ್ರಿಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಮತ್ತೆ ಹೇಳ್ತಾ ಇದ್ದೀನಿ. ಅಂಗಡಿಯಲ್ಲೇ ಇವಾಗ ನೆನೆಸ್ಬಿಟ್ಟು ಅಂಗಡಿಯಲ್ಲೇ ಮಧ್ಯಾಹ್ನ ಮೇಲೆ ಅಪ್ಲೈ ಮಾಡಿಕೊಂಡು ಮನೆಗೆ ಹೋಗಿ ವಾಶ್ ಮಾಡ್ಕೊಳ್ಳೋದು ಆ ಥರ ಇರುತ್ತೆ. ಸೊ ಬನ್ನಿ ಇವಾಗ ನಾನು ಮೆಹಂದಿ ಪ್ಯಾಕ್ನ ಯಾವ ರೀತಿ ನೆನೆಸ್ಕೊಳ್ತೀನಿ ಅಂತೇಳಿ ಸೊ ಮತ್ತೆ ಒಂದ್ಸರಿ ಇವತ್ತಿನ ಡೈಲಿ ಬ್ಲಾಗಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ನಿನ್ನೆ ನಾನು ಶಾಂಪು ಹಾಕಿ ಹೇರೆಲ್ಲ ಆಯಿಲ್ ಏನು ಇಲ್ದಿರೋಂಗೆ ವಾಶ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಒಣಗಿದೆ ಕೂಡ. ಯಾವತ್ತೂ ಅಷ್ಟೇ ಮೆಹಂದಿ ಯೂಸ್ ಮಾಡಿದಾಗ ನಾವು ಹೇರ್ ನೀಟಾಗಿ ವಾಶ್ ಮಾಡ್ಕೊಂಡಿರಬೇಕು, ಎಣ್ಣೆ ಇರಬಾರ್ದು. ಸೊ ಬನ್ನಿ ಇವಾಗ ನಾನು ಪ್ಯಾಕ್ನ ಫಸ್ಟ್ ನೆನೆಸ್ಬಿಟ್ಟು ಆಮೇಲೆ ಅಪ್ಲೈ ಮಾಡ್ಕೊಳ್ತೀನಿ. ಸೊ ಅಂಗಡಿಯಲ್ಲೇ ವಿಡಿಯೋ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಗಾಡಿಗಳ ಸೌಂಡ್ ಬರ್ತಾ ಇರುತ್ತೆ. ಸೊ ಬನ್ನಿ ಇವಾಗ ಮೆಹಂದಿ ಪ್ಯಾಕ್ನ ನೆನೆಸ್ಕೊಂಬರೋಣ. ನೋಡಿ, ಇವತ್ತು ಮೆಹಂದಿ ಹಾಕೋದಕ್ಕೆ ನಾನು ಇಷ್ಟೆಲ್ಲ ಇವತ್ತು ಕೂಡ ನಾನು ಮಾಮೂಲಿ ಬ್ಲ್ಯಾಕ್ ಹಾತಿ ಬ್ರ್ಯಾಂಡು ಮೆಹಂದಿ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನಿಹಾರ್ ಮೆಹಂದಿ ಅಂದರೆ ಇದು ಬ್ರೋ ಬ್ರೌನ್ ಕಲರ್ ಬರುತ್ತೆ ನಮ್ಮ ಹೇರ್ಗಳು, ಅದಕ್ಕೋಸ್ಕರ ಚಿಕ್ಕ ಚಿಕ್ಕ ಪ್ಯಾಕೆಟ್ಸ್ನ ಎರಡು ತಗೊಂಡಿದ್ದೀನಿ. ಸೊ ನೋಡೋಣ ಅಂತೇಳಿ ಇದೇ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇದ್ದೀನಿ ಈ ಮೆಹಂದಿನ ನಾನು. ಸೊ ಹೇಗೆ ಬರುತ್ತೆ ಕಲರ್ ಹೇರ್ಗಳು ಅಂತೇಳಿ ನಿಮಗೆ ನಾನು ಒಣಗಿ ಹೇರೆಲ್ಲ ವಾಶ್ ಮಾಡಿದ್ಮೇಲೆ ಹೇಳ್ತೀನಿ. ನೋಡಿ, ಇವಾಗ ಇದು ಎಮ್ ಆರ್ ಪಿ ಬಂದು ಹದಿನೈದು ರೂಪಾಯಿ ಇದೆ. ಸೊ ಇನ್ನೂ ಕಡಿಮೆಗೆ ಹತ್ತು ರೂಪಾಯಿಗೆಲ್ಲ ಸಿಗುತ್ತೆ ಪ್ಯಾಕೆಟ್ಸು. ಸೊ ಈ ಥರದ್ದು ನೋಡೋಣ, ಚೆನ್ನಾಗಿದ್ದರೆ ನಾನು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಸೊ ಕಲರ್ ಯೂಸ್ ಮಾಡ್ಬೋದೋ ಬೇಡವಾ ಅಂಥೇಳಿ. ಸೊ ನಾನು ಯಾವಾಗೂ ಅಷ್ಟೇ ಕಲರ್ ಅಂದರೆ ರೆಡ್ ಕಲರ್ ಆಗಲಿ ಇಲ್ಲ ಬ್ರೌನ್ ಕಲರ್ ಆಗಲಿ ಆ ಕಲರ್ ಬರೋದಕ್ಕೋಸ್ಕರ ಬೇರೆ ಬೇರೆ ಚೇಂಜ್ ಮಾಡ್ತಾ ಇರ್ತೀನಿ. ಸೊ ಇದು ಯಾವ ಥರ ಇದೆ ಅಂಥೇಳಿ ನಾನು ಹೇಳ್ತೀನಿ ನೋಡೋಣ. ಸೊ ಇವಾಗ ಎರಡು ಮಿಕ್ಸ್ ಮಾಡಿ ಇದು ಹತ್ತತ್ತು ರೂಪಾಯಿದು ಎರಡು ಪ್ಯಾಕೆಟ್ ತೊಗೊಂಡಿದ್ದೀನಿ. ಹಾ ಮಾಮೂಲಿ ಹಾತಿ ಮೆಹಂದಿ ಇದೆಲ್ಲನೂ ಕಲಿಸ್ಕೊಳ್ಳೋಣ. ಇಷ್ಟು ಮಾತ್ರ ಇದ್ದರೆ ಸಾಕಾಗುತ್ತೆ. ಹಾತಿ ಮೆಹಂದಿ, ಮಾಮೂಲಿ ಬ್ರೌನ್ ಮೆಹಂದಿ, ಎರಡು ಮೊಟ್ಟೆ ಬಿಳಿ ಭಾಗ ಮಾತ್ರ ಬೇಕು. ಹಾಗೆ ಯಾವುದಾದ್ರೂ ಒಂದು ಕಾಫಿ ಪುಡಿ ಮತ್ತು ಒಂದು ಸ್ವಲ್ಪ ಮೊಸರು ಬೇಕಾಗತ್ತೆ, ಮೊಸರು ಇಲ್ಲಿ ತಗೊಂಡಿದ್ದೀನಿ. ಹಾಗೆ ನೀರು ಇಷ್ಟನ್ನು ಹಾಕಿ ಕಲಸಿ ಒಂದು ನಾಲ್ಕು ಅವರ್ ಇಲ್ಲ ಒಂದು ಮೂರು ಅವರ್ ನೆನೆಸಿ ಇಡಬೇಕು. ಸೊ ಬನ್ನಿ ಯಾವ ರೀತಿ ನಾನು ಮೆಹಂದಿನ ನೆನೆಸ್ಕೊಳ್ತೀನಿ ಅಂತ ಹೇಳಿ ನೋಡ್ಕೊಂಬರೋಣ. ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ, ಇವತ್ತು ಕೂಡ ನಿಮ್ಗೆ ಯೂಸ್ ಆಗೋ ರೀತಿಯಲ್ಲಿ ನಾನು ಮೆಹಂದಿನ ನೆನೆಸಿ ತೋರಿಸ್ತೀನಿ. ಮೆಹಂದಿ ನಾನು ಹಾತಿ ಮೆಹಂದಿ ಇಷ್ಟು ತಗೊಂಡಿದ್ದೀನಿ. ನಮ್ಮ ಹೇರ್ಗೆ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಇಷ್ಟು ಮೆಹಂದಿ ಹಾಕೋಬೇಕು. ಮತ್ತು ನಿಹಾರ್ ಮೆಹಂದಿ ಏನಿದೆ ಬ್ರೌನ್ ಕಲರು, ಸೊ ಇದು ನಾನು ಎರಡು ಪ್ಯಾಕೆಟ್ನ ಸೇರಿಸ್ಕೊತೀನಿ ಇವಾಗ. ಸೊ ನನ್ನ ಹೇರ್ಗೆ ಎಷ್ಟು ಬೇಕಾಗುತ್ತೆ, ಇನ್ನು ಮಿಕ್ಕಿದ್ರೆ ಕೂಡ ನಮ್ಮ ಮನೆಯವರು ಅಪ್ಲೈ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ನೆನೆಸ್ತಾ ಇದ್ದೀನಿ. ನಿಮಗೆ ಕಡಿಮೆ ಬೇಕು ಅಂದರೆ ನೀವು ಕಡಿಮೆ ನೆನೆಸ್ಕೋಬೋದು.
ಎರಡು ಪ್ಯಾಕೆಟ್ ಮೆಹಂದಿನೂ ನಾನು ಇದಕ್ಕೆ ಬ್ರೌನ್ ಕಲರ್ ಹಾಕ್ಕೊಳ್ತಾ ಇದ್ದೀನಿ. ನಿಹಾರ್ ಮೆಹಂದಿ ಎರಡು ಪ್ಯಾಕೆಟು ಹಾಕಿದ್ದಾಯಿತು. ಇವಾಗ ಲಾಸ್ಟಲ್ಲಿ ಬ್ರೂ ಆಗಲಿ ಸನ್ರೈಸ್ ಆಗಲಿ ಹಾಕ್ಕೊಳ್ಬೇಕು. ಸೊ ನಾನಿಲ್ಲಿ ಫಸ್ಟು ಬ್ರೂ ಸೇರಿಸ್ಕೊತಾ ಇದ್ದೀನಿ. ಟೂ ರುಪೀಸ್ ಒನ್ ಪ್ಯಾಕೆಟ್ ಪೂರ್ತಿಯಾಗಿ ಹಾಕಿದ್ದೀನಿ. ಫುಲ್ ಒಂದು ಪ್ಯಾಕೆಟ್ ಆಗೋಷ್ಟು ಹಾಕಿದ್ದೀನಿ. ಸೊ ಇವಾಗ ಪೂರ್ತಿಯಾಗಿ ಡ್ರೈ ಎಲ್ಲನೂ ಬ್ರೌನು ಮತ್ತು ಬ್ಲ್ಯಾಕ್ ಮೆಹಂದಿ ಎರಡು ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಫಸ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಈ ಥರ ಒಂದು ಬಾಕ್ಸ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಕಬ್ಬಿಣದ ಕಡಾಯಿ ಇದ್ದರೆ ಸೊ ಅದ್ರಲ್ಲಿ ನೆನೆಸ್ಕೊಳ್ಳಿ. ಅದ್ರಲ್ಲಿ ನೆನೆಸ್ಕೊಳ್ಳೋದು ತುಂಬಾ ಒಳ್ಳೆಯದು, ಒಳ್ಳೆ ಕಲರ್ ಬರುತ್ತೆ. ಸೊ ನನ್ನ ಹತ್ರ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಈ ಬಾಕ್ಸಲ್ಲಿ ನೆನೆಸ್ತಾ ಇದ್ದೀನಿ. ನೀವು ಕಬ್ಬಿಣದ ಬಾಣಲಿ ಇದ್ದರೆ ಅದರಲ್ಲಿ ನೆನೆಸ್ಕೊಳ್ಳಿ, ಓಕೆನಾ? ಇಲ್ಲಿ ಮೆಹಂದಿ ನಾನು ಎಲ್ಲ ಡ್ರೈ ಮಿಕ್ಸ್ ಮಾಡಾಗಿದೆ. ಇವಾಗ ಮೊಟ್ಟೆ ಎರಡು ಮೊಟ್ಟೆನ ನಾನು ಬಿಳಿ ಭಾಗ ಹಾಕ್ಕೊಳ್ತಾ ಇದ್ದೀನಿ. ಈ ಮೊಟ್ಟೆ ಹಾಕೋದ್ರಿಂದ ನಮ್ಮ ಹೇರ್ಗಳು ತುಂಬಾ ಶೈನಿಂಗ್ ಆಗಿ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಉದುರ್ತಾ ಇದ್ದರೆ ಅದನ್ನು ಕೂಡ ಉದುರೋದನ್ನು ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಬಿಳಿ ಭಾಗ ಮಾತ್ರ ಮೊಟ್ಟೆ ತಗೊಳ್ಳಿ. ನೋಡಿ, ಎರಡು ಬಿಳಿ ಭಾಗದ ಮಾತ್ರ ನಾನು ಮೊಟ್ಟೆನ ಹಾಕೋತಾ ಇದ್ದೀನಿ. ಒಂದು ಮೊಟ್ಟೆ ಹಾಕಿದ್ದೀನಿ. ಸೊ ಇನ್ನೊಂದು ಮೊಟ್ಟೆ ಹಾಕ್ತಾ ಇದ್ದೀನಿ. ಸೊ ಏನು ಶ್ರಾವಣ ತಿಂತಾ ಇದ್ದೀನಿ ಅನ್ಕೋಬೇಡಿ, ನಾವು ತಿನ್ನೋದಿಲ್ಲ ಈ ತಿಂಗಳು. ಬರೀ ಹೇರ್ಗೆ ಮಾತ್ರ ಅಪ್ಲೈ ಮಾಡೋದಕ್ಕೋಸ್ಕರ ಎರಡು ಮೊಟ್ಟೆ ತೊಗೊಂಡಿದ್ದೀನಿ. ಹಾಕಿದ್ದಾಯಿತು. ಇವಾಗ ಮೊಸರು ಯಾವುದಾದ್ರೂ ಸರಿ, ಮೊಸರು ಒಂದು ಕಾಲು ಲೀಟ್ರ್ ಆಗಲಿ, ಇಲ್ಲ ಬರೀ ಮೊಸರಲ್ಲಾದರೂ ನೆನೆಸ್ಕೋಬೋದು, ಇಲ್ಲ ಬರೀ ನೀರಲ್ಲಾದರೂ ನೆನೆಸ್ಕೋಬೋದು. ನಾನು ಅರ್ಧ ಮೊಸರು ಹಾಕ್ತೀನಿ, ಇನ್ನು ಅರ್ಧ ಭಾಗ ನೀರು ಹಾಕಿ ಸಾಫ್ಟಾಗಿ ಕಲಸಿ ಒಂದು ಟೂ ಇಂದ ತ್ರೀ ಅವರ್ಸು ಹಾಗೆ ಎತ್ತಿಕೊಳ್ತೀನಿ. ಆಮೇಲೆ ನಾನು ಅಪ್ಲೈ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊಸರು ಮೊಟ್ಟೆ ಹಾಕಿದ್ಮೇಲೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಎಷ್ಟು ಬೇಕಾಗುತ್ತೆ ನೀರು ನೋಡಿಕೊಂಡು ನೀರು ಸೇರಿಸಿದ್ರೆ ಆಗುತ್ತೆ. ಒಂದ್ಸರಿ ಫಸ್ಟು ನೀಟಾಗಿ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಕಬ್ಬಿಣದ ಕಡಾಯಿ ಇದ್ದರೆ ಸೊ ಅದರಲ್ಲಿ ನೆನೆಸ್ಕೊಳ್ಳಿ. ಇದರಲ್ಲಿ ನನಗೆ ಸಾಲಿಲ್ಲ. ಮತ್ತು ಅದರಲ್ಲಿ ನೆನೆಸೋದ್ರಿಂದ ಕಲರ್ ತುಂಬಾ ಚೆನ್ನಾಗಿ ಬಿಡುತ್ತೆ. ಸೊ ನೋಡಿ, ಮೊಟ್ಟೆ ಹಾಕಿರೋದೆಲ್ಲನೂ ನೆನೆಸಿದ್ದೀನಿ. ನೋಡಿ ಎಷ್ಟೊಂದು ಡ್ರೈ ಇದೆ ಅಂತ ಹೇಳಿ. ಸೊ ಇವಾಗ ನಾನು ನೀರು ಹಾಕ್ಕೊಳ್ತೀನಿ. ಸೊ ಮೊಸರು ಮೊಟ್ಟೆ ಹಾಕಿದ್ಮೇಲೆ ನೀರು ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಒಂದು ಸಾಫ್ಟ್ ಆಗಿರೋಂಥ ಡೋನ ರೆಡಿ ಮಾಡ್ಕೊಳ್ಬೇಕು. ಸೊ ಸಾಫ್ಟಾಗಿ ಒಂದು ಸ್ವಲ್ಪ ತಿಕ್ಕಾಗಿದ್ದರೆ ನಮಗೆ ಹೇರ್ ಮೇಲೆ ಅಪ್ಲೈ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇವಾಗ ಇದನ್ನು ನೀಟಾಗಿ ಕಲಿಸ್ಕೊತೀನಿ ಫಸ್ಟು. ನೋಡಿ, ಒಂದು ಗ್ಲಾಸ್ ಅಂದರೆ ಮುಕ್ಕಾಲು ಗ್ಲಾಸ್ ಆಗುವಷ್ಟು ನೀರು ತೊಗೊಂಡಿದ್ದೀನಿ. ನೀವು ನೆನೆಸ್ತೀರ ಎಷ್ಟು ಪುಡಿ ನೆನೆಸ್ತಿದ್ದೀರ ನೋಡಿಕೊಂಡು ನೀರು ಆ್ಯಡ್ ಮಾಡ್ಕೊಳ್ಳಿ. ನಾನು ತೋರಿಸ್ತೀನಿ ಯಾವುದಕ್ಕೆ ಯಾವ ಥರ ಗಟ್ಟಿ ಇರಬೇಕು ಅಂಥೇಳಿ. ಫಸ್ಟು ಇದನ್ನು ನೀಟಾಗಿ ಕಲಿಸ್ಕೊಂಬಿಡೋಣ. ಈ ಪ್ಯಾಕ್ ನೆನೆಸೋದಕ್ಕೆ ನನಗೆ ಕಾಲು ಲೀಟ್ರಿಗಿಂತ ಒಂದು ಸ್ವಲ್ಪ ಮೊಸರು ಹಾಕಿದ್ದೀನಿ. ಮತ್ತು ಒಂದು ಗ್ಲಾಸ್ ಪೂರ್ತಿಯಾಗಿ ನೀರು ಹಾಕಿ ಒಂದು ಚೂರೇ ಚೂರು ನೀರು ಮಿಕ್ಕಿದೆ. ನೋಡಿ, ಈ ರೀತಿಯಾಗಿ ನಾನು ಕಲಿಸ್ಕೊಂಡು ಪೇಸ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಹೇರ್ ಪ್ಯಾಕಿಗೆ ಕರೆಕ್ಟಾಗಿರುತ್ತೆ. ಮತ್ತು ಒನ್ ಅವರ್ ಆಗುವಷ್ಟರಲ್ಲಿ ಒಂದು ಸ್ವಲ್ಪ ಗಂಟು ಗಂಟು ಅಂತ ನಿಮ್ಗೆ ಅನ್ನಿಸ್ತಾ ಇರ್ಬೋದು. ಅದು ಒನ್ ಅವರು ಟು ಒಂದು ತ್ರೀ ಫೋರ್ ಅವರ್ಸ್ ನೆನೆಸಿದ ಮೇಲೆ ನಿಮಗೆ ಕ್ಲೀನಾಗಿ ಹೊಡ್ಕೊಂಡು ಒಂದು ನೈಸಾಗಿ ಪೇಸ್ಟ್ ರೆಡಿಯಾಗಿರುತ್ತೆ. ಆವಾಗ ನಾವು ಒಂದು ಮೂರರಿಂದ ನಾಲ್ಕು ಅವರ್ ನೆನೆಸಿದಾದಮೇಲೆ ಹೇರ್ ಪ್ಯಾಕ್ನ ಅಪ್ಲೈ ಮಾಡ್ಕೋಬೇಕು. ಸೊ ನಾನು ಆದಷ್ಟು ಅಂಗಡಿಯಲ್ಲೇ ಯೂಸ್ ಮಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ಇವಾಗ ಅಂಗಡಿಯಲ್ಲೇ ನೆನೆಸ್ಬಿಟ್ಟು ಅಂಗಡಿಯಲ್ಲೇ ಅಪ್ಲೈ ಮಾಡೋದನ್ನು ಕೂಡ ತೋರಿಸ್ತಾ ಇದ್ದೀನಿ ನಾನು.
ಈ ರೀತಿಯಾಗಿ ನೀಟಾಗಿ ಕಲ್ಸ್ಕೊಂಡಿಟ್ಟಿದ್ದೀನಿ. ನಿಮ್ಮ ಹತ್ರ ಕಬ್ಬಿಣದ ಬಾಣಲಿ ಇದ್ದರೆ ಸೊ ಅದರಲ್ಲಿ ನೆನೆಸ್ಕೊಳ್ಳಿ. ನಾನು ಕಬ್ಬಿಣದ ಬಾಣಲಿ ಇಲ್ಲ ಅನ್ನೋದಕ್ಕೋಸ್ಕರ ಇದರಲ್ಲೇ ನೆನೆಸಿದ್ದೀನಿ.
ಇನ್ನು
ನೆಕ್ಸ್ಟ್ ನಾನು ಯಾವಾಗನ ಕಬ್ಬಿಣದ ಬಾಣಲಿ ತಗೊಂಡು ಸೊ ಅದರಲ್ಲಿ ಯಾವ ಥರ ನೆನೆಸ್ಕೊಳ್ಳೋದು ಅಂತೇಳಿ ನೆಕ್ಸ್ಟ್ ಬರುವಂಥ ವಿಡಿಯೋಲಿ ಶೇರ್ ಮಾಡ್ಕೊಳ್ತೀನಿ.
ನೋಡ್ಬೋದು ಫ್ರೆಂಡ್ಸ್, ಹೇರ್ ಪ್ಯಾಕ್ನ ನಾನು ನೀಟಾಗಿ ನೆನೆಸಿ ಇಟ್ಟಿದ್ನಲ್ವ, so three to four hours ಆಗೋಯ್ತು. ಇವಾಗ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಅಪ್ಲೈ ಮಾಡ್ಕೋಬೋದು ನಾವು ಒಬ್ಬರೇನೆ ಅಂಥೇಳಿ. ಹ್ಯಾಂಡ್ಗೆ ಈ ರೀತಿಯಾಗಿ ಬ್ಲೌಸ್ನ ಹಾಕಿರಬೇಕು. ಬ್ಲೌಸ್ ಹಾಕೊಂಡ್ರೆ ನಮ್ಮ ಕೈಗಳು ರೆಡ್ ಆಗಲ್ಲ, ಇಲ್ಲಾಂದರೆ ಫುಲ್ ಕೈಯೆಲ್ಲ ರೆಡ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಹ್ಯಾಂಡ್ ಬ್ಲೌಸ್ನ ಹಾಕ್ಕೊಳ್ಳಿ. ಸೊ ಹ್ಯಾಂಡ್ ಬ್ಲೌಸ್ ನಿಮಗೆ ಎಲ್ಲ ಬಳೆ ಶಾಪ್ಗಳು ಎಲ್ಲ ಅಂಗಡಿಯಲ್ಲೂ ಸಿಗುತ್ತೆ, ಸೊ ಮೆಡಿಕಲಲ್ಲೂ ಸಿಗುತ್ತೆ. ಸೊ ಬನ್ನಿ, ಇವಾಗ ನೀಟಾಗಿ ಇವಾಗ ಕಲಸಾಗಿದೆ, ಇದನ್ನು ಹೋಗಿ ಅಪ್ಲೈ ಮಾಡ್ಕೊಂಬರೋಣ ಅಷ್ಟೇ. ಹೇರ್ಗೆ ಅಪ್ಲೈ ಮಾಡಿದ್ರೆ ಆಯಿತು. ಫಸ್ಟು ಹೇರ್ ವಾಶ್ ನೀಟಾಗಿ ಆಗಿದೆ. ಇವಾಗ ನಾನು ಹೇರ್ಗೆ ಅಪ್ಲೈ ಮಾಡ್ಕೊಳ್ತೀನಿ. ಸಿಕ್ಕೆಲ್ಲ ಬಿಡಿಸ್ಕೊಂಡಿರಬೇಕು. ಹಾಗೆ ಹೇರ್ ಎಲ್ಲ ನೋಡಿ ಈ ರೀತಿ ಒಣಗಿರಬೇಕು, ಆಯಿಲ್ ಹಾಕಿರಬಾರ್ದು. ಸೊ ಆ ಥರ ಇದ್ದಾಗ ನಾವು ಹೇರ್ಗೆ ಅಪ್ಲೈ ಮಾಡ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ನಾನು ಇವಾಗ ಪೂರ್ತಿ ಹೇರ್ಗೆ ಅಪ್ಲೈ ಮಾಡಿಬಿಟ್ಟು ಮತ್ತೆ ನಾನು ಆಮೇಲೆ ತೋರಿಸ್ತೀನಿ ಯಾವ ರೀತಿ ಅಪ್ಲೈ ಮಾಡ್ಕೊಂಡೆ ಅಂತೇಳಿ. ಇವಾಗ ಒಂದು ಸ್ವಲ್ಪ ವಿಡಿಯೋನ ಮಾಡ್ಕೋತೀನಿ ಅಷ್ಟೇ, ಯಾಕಂದರೆ ಒಬ್ಬಳೇ ಅಪ್ಲೈ ಮಾಡ್ಕೊತಾನೆ ವಿಡಿಯೋ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅಂತ ಹೇಳಿ ನಿಮ್ಮೊಟ್ಟಿಗೆ ತೋರಿಸ್ತೀನಿ. ಇವಾಗ ನೋಡಿ, ಹೇರ್ ಪ್ಯಾಕ್ನ ಈ ರೀತಿಯಾಗಿ ಕೈಯಲ್ಲಿ ತಗೊಳ್ಳಿ, ಬ್ಲೌಸ್ ಹಾಕಿರೋಂಥ ಕೈಗೆ ತಗೊಂಡು ಸೊ ಈ ಥರ ಎಳೆ ಎಳೆಯಾಗಿ ಹೇರ್ನ ತೆಗಿಬೇಕು. ಸೊ ನಾನು ನೋಡಿ ಈ ರೀತಿಯಾಗಿ ಎಳೆ ಎಳೆಯಾಗಿ ತೆಗಿತೀನಿ. ತೆಗೆದ್ಬಿಟ್ಟು ಈ ಥರ ಫಸ್ಟು ಈ ಥರ ಫುಲ್ ಎಲ್ಲಿ ವೈಟ್ ಹೇರ್ ಜಾಸ್ತಿ ಇದೆ ಸೊ ನೀಟಾಗಿ ಅಪ್ಲೈ ಮಾಡಬೇಕು. ಇದೇ ರೀತಿಯಾಗಿ ಪೂರ್ತಿಯಾಗಿ ಹೇರ್ನ ಈ ರೀತಿಯಾಗಿ ತೆಗೆದು ನೀಟಾಗಿ ಅಪ್ಲೈ ಮಾಡಿಕೊಂಡು ಮತ್ತೆ ಮೇಲೆ ಕಟ್ತಾ ಬರಬೇಕು. ಮೇಲೆ ಕಟ್ಟಿಲ್ಲ ಅಂದರೂ ಪರವಾಗಿಲ್ಲ. ಸೊ ಹಿಂಗೆ ಫುಲ್ ಅಪ್ಲೈ ಮಾಡ್ಕೋಬೇಕು. ಪೂರ್ತಿ ಹೇರ್ಗೆ ಅಪ್ಲೈ ಮಾಡಿದ್ಮೇಲೆ ನಾನು ತೋರಿಸ್ತೀನಿ ಯಾವ ರೀತಿ ಅಪ್ಲೈ ಮಾಡಿದ್ದೀನಿ ಅಂತ ಹೇಳಿ. ಪೂರ್ತಿ ಹೇರ್ಗೆ ಫಸ್ಟು ನೀಟಾಗಿ ಅಪ್ಲೈ ಮಾಡ್ಕೊಂಬಿಡೋಣ. ಇಲ್ಲೇ ನನಗೆ ವೈಟ್ ಹೇರ್ ಜಾಸ್ತಿ ಇರೋದು, ಫುಲ್ ವೈಟ್ ಹೇರ್ ಇಲ್ಲೇ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಇಲ್ಲೇ ಫಸ್ಟು ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಅಪ್ಲೈ ಮಾಡಿಕೊಂಡು ಒಂದು ಫೋರ್ ಟು ಫೈವ್ ಅವರ್ಸ್ ನಾನು ಹೇರಲ್ಲೇ ಇರಿಸ್ಕೋತೀನಿ. ಮನೆಗೆ ಹೋದ್ಮೇಲೆ ಯಾವ ರೀತಿ ಒಣಗಿದ್ಮೇಲೆ ನಾನು ವಾಶ್ ಮಾಡ್ಕೊಳ್ತೀನಿ ಅಂಥೇಳಿ ಮನೆಗೆ ಹೋಗಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಒಣಗಿದೆ ಅಂಥೇಳಿ. ಓಕೆನಾ?
ಇವಾಗ ನೀಟಾಗಿ ಹೇರ್ನು ಅಂದರೆ ಫಸ್ಟೇ ನಾನು ಒಂದು ದಿವ್ಸಕ್ಕೆ ಮುಂಚೆನೇ ಶಾಂಪೂ ಮಾಡಿ ವಾಶ್ ಮಾಡಿದ್ದೀನಿ. ಹೇರ್ನ ನೀಟಾಗಿ ಒಣಗಿಸ್ಕೊಂಡಿರಬೇಕು ಶಾಂಪೂ ಮಾಡಿಕೊಂಡು. ಮತ್ತು ಎಣ್ಣೆ ಇರಬಾರ್ದು, ಎಣ್ಣೆ ಇದ್ದರೆ ನಾವು ಹಾಕುವಂಥ ಪ್ಯಾಕ್ ಏನಿದೆ ಸೊ ಅದು ಸೆಟ್ ಆಗಲ್ಲ. ಅದಕ್ಕೋಸ್ಕರ ನೀಟಾಗಿ ವಾಶ್ ಮಾಡಿಕೊಂಡು ಕೂದಲೆಲ್ಲ ಒಣಗಿದ ಮೇಲೆ ಸಿಕ್ಕೆಲ್ಲನೂ ಬಿಡಿಸ್ಬಿಟ್ಟು ಆಮೇಲೆ ಮೆಹಂದಿ ನೆನೆಸಿರೋದನ್ನು ಈ ರೀತಿಯಾಗಿ ಎಳೆ ಎಳೆ ತೆಗೆದು ಸೊ ಈ ರೀತಿ ಅಪ್ಲೈ ಮಾಡೋದ್ರಿಂದ ಕೂದಲು ತುಂಬಾ ಸಂಪಾಗಿ ಬೆಳೆಯುತ್ತೆ. ಮತ್ತು ಕೂದಲು ಉದುರೋದಿಲ್ಲ ಇದರಲ್ಲಿ. ಮತ್ತು ಯಾವುದೇ ರೀತಿ ಡ್ಯಾಂಡ್ರಫ್ ಆಗಲಿ ಸೊ ಅದೆಲ್ಲ ಬರೋದಿಲ್ಲ, ತುಂಬ ನೀಟಾಗಿರುತ್ತೆ ಕೂದಲೆಲ್ಲನೂ. ಮತ್ತು ನಿಮ್ಗೆ ಯಾವ ಮೆಹಂದಿ ಸೂಟ್ ಆಗುತ್ತೋ ಆ ಮೆಹಂದಿನ ತೊಗೊಳ್ಳಿ. ನಿಮ್ಮ ಹೇರ್ಗೆ ಒಬ್ಬೊಬ್ಬರು ಮೆ ಹೇರ್ಗೆ ಒಂದೊಂದು ಥರ ಮೆಹಂದಿ ಪುಡಿನ ಸೂಟ್ ಆಗುತ್ತೆ. ನನ್ನ ಹೇರ್ಗೆ ಹಾತಿ ಬ್ರ್ಯಾಂಡ್ದು ಸೂಟ್ ಆಗುತ್ತೆ. ನಾನು ಫಸ್ಟಿಂದ ಅದೇ ಯೂಸ್ ಮಾಡ್ತಾ ಬಂದಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಎಲ್ಲ ಫುಲ್ಲಾಗಿ ಪ್ಯಾಕ್ ಅಪ್ಲೈ ಮಾಡಿ ಮನೆಗೆ ಹೋದ್ಮೇಲೆ ಈ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನೋಡ್ಬೋದು ಫ್ರೆಂಡ್ಸ್, ನಾನು ಇವಾಗ ಅಂಗಡಿಯಿಂದ ಬಂದು ಮನೆಗೆ ಬಂದು ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಹೇರ್ ಎಲ್ಲ ನಾನು ಪ್ಯಾಕ್ ಅಪ್ಲೈ ಮಾಡಿ ಕರೆಕ್ಟಾಗಿ ಐದರಿಂದ ನಾಲ್ಕು ಅವರ್ ಆಯಿತು. ಸೊ ಇವಾಗ ವಾಶ್ ಮಾಡ್ಕೊಂಬಂದು ತೋರಿಸ್ತೀನಿ ಯಾವ ರೀತಿಯಾಗಿ ಸಿಲ್ಕಿ ಆಗಿರುತ್ತೆ ಅಂತೇಳಿ. ಸಿಲ್ಕಿ ಆಗಿರುತ್ತೆ ಅಂತ ಗೊತ್ತಾಗಬೇಕಂದ್ರೆ ಸ್ವಲ್ಪ ಹೇರ್ಗಳು ಒಣಗಿದ ಮೇಲೆ ಗೊತ್ತಾಗುತ್ತೆ.
ಸೊ ಬನ್ನಿ, ಇವಾಗ ಹೇರ್ ಎಲ್ಲ ಚೆನ್ನಾಗಿ ಡ್ರೈ ಆಗಿದೆ. ಇವಾಗ ಹೋಗಿ ನಾನು ಹೇರ್ ವಾಶ್ ಮಾಡ್ಕೊಂಡ್ಬಂದು ಮತ್ತೆ ತೋರಿಸ್ತೀನಿ ನಿಮಗೆ. ತುಂಬಾ ಚೆನ್ನಾಗಿರುತ್ತೆ ಈ ಹೇರ್ ಪ್ಯಾಕು. ಇನ್ನು ನೈಟ್ ಎಲ್ಲ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಪೂಜಾ ರೂಮ್ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೀನಿ ಇವತ್ತು. ಯಾಕಂದರೆ ನಾಳೆ ಶುಕ್ರವಾರ ಅಲ್ವಾ, ಗುರುವಾರ ಸಂಜೆ ನಾನೆಲ್ಲ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿ ಈ ರೀತಿ ಸೆಟ್ ಮಾಡಿ ಪೂಜೆ ಮಾಡಿದ್ದೀನಿ. ಇನ್ನು ಇವತ್ತು ನೈಟ್ಗೆ ಅಂಥೇಳಿ ನಾವು ಊಟಕ್ಕೆ ದೋಸೆ ಹಾಗೆ ಕಾಯಿ ಚಟ್ನಿನ ಮಾಡ್ಕೊಂಡಿದ್ವಿ. ಸೊ ಅದನ್ನೇ ಊಟ ಮಾಡಿ ಮಲಗಿ ಇನ್ನು ಬೆಳಿಗ್ಗೆ ಎದ್ದು ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು ಕೂದಲೆಲ್ಲನೂ ಎಷ್ಟು ಚೆನ್ನಾಗಿ ಒಣಗಿ ಮತ್ತು ಸಿಲ್ಕಿಯಾಗಿ ತುಂಬಾ ಚೆನ್ನಾಗಿ ಬ್ರೌನಿ ಬ್ರೌನಿಯಾಗಿ ಇರುತ್ತೆ. ಸೊ ಈ ಪ್ಯಾಕ್ ತುಂಬಾ ಚೆನ್ನಾಗಿದೆ, ಯೂಸ್ ಮಾಡಿ ನೋಡಿ.
ಫ್ರೆಂಡ್ಸ್, ಇವಾಗ ನಾನು ಹೇರ್ ಎಲ್ಲ ವಾಶ್ ಮಾಡಿಕೊಂಡು ಬೆಳಿಗ್ಗೆ ಟೈಮ್ ಸ್ವಲ್ಪ ಒಣಗಿದೆ, ಅವಾಗ ತೋರಿಸ್ತಾ ಇದ್ದೀನಿ ನೋಡಿ. ವೈಟ್ ಹೇರ್ ಎಲ್ಲನೂ ಫುಲ್ಲಾಗಿ ಬ್ರೌನ್ ಕಲರ್ ಆಗಿದೆ. ಇಲ್ಲಿ ಜಾಸ್ತಿ ವೈಟ್ ಹೇರ್ ಇತ್ತು. ಸೊ ಇದೆಲ್ಲ ಬ್ರೌನ್ ಕಲರ್ ಆಗಿ ತುಂಬಾ ಸಖತ್ತಾಗಿದೆ. ಸೊ ನಾನಿವತ್ತು ಯೂಸ್ ಮಾಡಿರೋಂಥ ಮೆಹಂದಿ ಪ್ಯಾಕು. ಸೊ ನೋಡಿ ಎಷ್ಟು ಬ್ರೌನಿಯಾಗಿ ಕಾಣಿಸುತ್ತೆ ಅಂತ ಹೇಳಿ, ತುಂಬಾ ಚೆನ್ನಾಗಿದೆ ಪ್ಯಾಕು. ಸೊ ಇದನ್ನು ಯೂಸ್ ಮಾಡ್ಬೋದು. ಸೊ ತುಂಬಾ ಶೈನಿಂಗ್ ಆಗಿ ಮತ್ತು ದಟ್ಟವಾಗಿ ಕೂದಲು ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಪ್ಯಾಕ್ ಎಲ್ಲ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಮೆಹಂದಿ ಹೇರ್ ಪ್ಯಾಕ್ ಒಂದಿಗೆ ಸೊ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗೋಣ. ಬಾಯ್.